ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಡಿಯೋ ಬಂದು ನಾವು ನಮ್ಮನೆ ದೇವರಾಗಿರ್ತಕ್ಕಂಥ ದೇವ್ರ ಗುಡ್ಡದ ಗುಡ್ಡದಯ್ಯನಿಗೆ ಹೋಗ್ತಕ್ಕಂಥದ್ದು ದರ್ಶನಕ್ಕೆ. ಶ್ರಾವಣ ಅಲ್ವಾ, ಹಾಗೆ ಇವತ್ತು ವಾರ ಆಗಿದ್ದು ಸಂಡೇ ಅಲ್ವಾ, ಮೊನ್ನೆ ದೇವರು ದರ್ಶನ ಮಾಡಿ ಬರೋಣ ಅಂತ ಹೋಗ್ತಕ್ಕಂಥದ್ದು. ಹೋಗೋ ದಾರಿ ಹೀಗಿದೆ. ರಾಣೆ ಬ್ಯಾಡಗಿಯಿಂದ ರಾಣೆಬೆನ್ನೂರಿಂದ ಬರ್ಬೋದು. ಯಾವ ಕಡೆ ಬಂದರೂ ದೇವ್ರ ಗುಡ್ಡ ಸಿಗುತ್ತೆ. ಇಲ್ಲಿಂದ ಒಂದು ಹನ್ನೆರಡು ಕಿಲೋಮೀಟ್ರ್ ಅಂತರದಲ್ಲಿರ್ತಕ್ಕಂಥದ್ದು. ನೋಡಿ, ಇದು ಹೈವೇ ಹೀಗಿದೆ. ಮೊದಲಿಗೆ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಿ ಅವರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಹಾವೇರಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಜನರಿಗೆ ಗೊತ್ತಿರ್ತಕ್ಕಂಥದ್ದೇ ದೇವ್ರ ಗುಡ್ಡ ಅಂದರೆ ಯಾರಿಗೆ ಗೊತ್ತಿರಲ್ಲ ಹೇಳಿ. ಎಲ್ಲ ಭಾನುವಾರ ಮತ್ತು ಗುರುವಾರ ಹುಣ್ಣಿಮೆ ದಿನ ತುಂಬ ರಶ್ ಆಗಿರ್ತಕ್ಕಂಥ ದೇವಸ್ಥಾನ. ಸಹಜವಾಗಿ ಇದು ಎಲ್ಲ ಜನರಿಗೆ ಗೊತ್ತಿರ್ತಕ್ಕಂಥದ್ದು. ನಾವು ನಮ್ಮನೆ ದೇವರಾಗಿರೋದ್ರಿಂದ ಹೋಗ್ತಕ್ಕಂಥದ್ದು, ಹೋಗುವ ದಾರಿಯಲ್ಲಿ ಸಿಗುವಂಥ ಒಂದು ದೇವರು ಇದು. ಕಜ್ರಿ ಹತ್ತಿರ ಇರ್ತಕ್ಕಂಥದ್ದು. ಇಲ್ಲಿ ಬಂದು ಹೋಗ್ತಕ್ಕಂಥದ್ದು ಒಂದು ಪದ್ಧತಿ. ದೇವ್ರ ಗುಡ್ಡಕ್ಕೆ ಹೋಗುವ ದಾರಿಯಲ್ಲಿ ಸಿಗ್ತಕ್ಕಂಥ ಜನ ನೋಡಿ ದೇವ್ರ ದರ್ಶನ ಮುಗಿಸ್ಕೊಂಡು ಬರ್ತಕ್ಕಂಥದ್ದು. ಆ್ಯಕ್ಚುಲಿ ನಿನ್ನೆ ನೂಲು ಹುಣ್ಣಿಮೆ ಇತ್ತು, ಯಾರು ಹೋಗಿದ್ರೋ ಬಿಟ್ಟಿದ್ರೋ ಗೊತ್ತಿಲ್ಲ. ನೋಡಿ, ಇವತ್ತಂತೂ ತುಂಬ ರಶ್ ಇದೆ, ಸಿಕ್ಕಾಪಟ್ಟೆ ರಶ್ ಇರುತ್ತೆ ಹುಣ್ಣಿಮೆ ದಿನ, ವಾರದ ದಿನ ದೇವ್ರ ಗುಡ್ಡ ನೋಡಲಿಕ್ಕೂ ತುಂಬ ಶಕ್ತಿಯುತವಾಗಿರ್ತಕ್ಕಂಥ ದೇವರು. ಹಾಗೆ ನೋಡಿ ಎಷ್ಟು ರಶ್ ಇದೆ ಅಂದರೆ ಮೇಲೆ ಹೋಗಬೇಕು ಫುಲ್ಲು ಬೈಕು ಹೋಗಲಿಕ್ಕೆ, ಇನ್ನೂ ಮೇಲೆ ಹೋಗಬೇಕು ಇಷ್ಟ ಅಲ್ದಲ್ಲೇ ತುಂಬ. ಇವತ್ತಿನ ಶ್ರಾವಣ ದಿನ ಅಲ್ವಾ, ಹಾಗಾಗಿ ಯಾವ ವಾರ ಬಂದ್ರೂ ಶ್ರಾವಣದಲ್ಲಿ ಯಾವ ವಾರ ಬಂದ್ರೂ ದೇವರ ದರ್ಶನ ಇರುತ್ತೆ, ಪ್ರಸಾದ ಸಹ ಇರುತ್ತೆ ದೇವರ ಇಲ್ಲಿ. ಹಾಗೆ ಇಲ್ಲಿಂದ ಮುಂದೆ ಇನ್ನೂ ಮುಂದೆ ಅಂದರೆ ದೇವರ ದರ್ಶನ ಮಾಡ್ಬೋದು. ನೋಡಿ, ಇದು ಇದು ಮೈಲಾರಲಿಂಗಪ್ಪನಿಗೆ ಪ್ರಿಯವಾಗಿರ್ತಕ್ಕಂಥದ್ದು ದೇವರ ಗುಡ್ಡದ ಮಲ್ತೇಶನಿಗೆ. ಇವತ್ತು ಹರಕೆ ತೀರಿಸೋರು, ದೀಪ ನಮಸ್ಕಾರ ಹಾಕೋರು, ಮಗುವಿನ ಜವಳ ತೆಗ್ಸೋದು, ಹೀಗೆ ನಾನಾ ರೀತಿ ಹರಕೆಗಳನ್ನು ತೀರಿಸಲಿಕ್ಕೆ ಬಂದಿರತಕ್ಕಂಥ ಜನರು. ನೋಡಿ ಎಷ್ಟು ಎತ್ತರದಲ್ಲಿದೆ ಅಂದರೆ, ಇಲ್ಲಿ ನೋಡಿ ಎಷ್ಟು ವ್ಯಾಪಾರ ಆಗ್ತಾ ಇದೆ ಅಂದರೆ ಹಣ್ಣು, ಕಾಯಿ, ಈ ಭಂಡಾರ, ಹೀಗೆ ಪ್ರತಿಯೊಂದು ದೇವರಿಗೆ ಸಂಬಂಧಪಟ್ಟಂಥದ್ದು ಎಲ್ಲ ದೇವರ ಸನ್ನಿಧಾನದಲ್ಲಿ ಸಿಗ್ತಕ್ಕಂಥದ್ದು.
ಹಾಗೆ ಫೈನಲಿ ನಾವಿಲ್ಲಿ ದೇವ್ರ ಗುಡ್ಡದ ಹತ್ರ ಬಂದ್ವಿ. ಒಳಗಡೆ ಹೋಗಲಿಕ್ಕೆ ತುಂಬ ರಶ್ ಇದೆ. ನಾವು ಬಂದಿದ್ದೇ ಲೇಟಾಗಿದ್ದು. ಹಾಗಾಗಿ ಇಲ್ಲಿ ಆ ದೋಣಿಗಳಿಗೆ ಹಣ್ಣು ತುಪ್ಪ ನೀಡ್ತಕ್ಕಂಥದ್ದು ಒಂದು ಪದ್ಧತಿ ದೇವರಿಗೆ. ಹಾಗಾಗಿ ನಾವು ಒಂದು ಹಣ್ಣು ತುಪ್ಪ ತಗೊಂಡು ನೀಡ್ತಕ್ಕಂಥದ್ದು ದೋಣಿಗಳಿಗೆ. ಎಷ್ಟು ದೋಣಿಗೆ ಆಗುತ್ತೋ ಅಷ್ಟು ದೋಣಿಗೆ ನೀಡ್ತಕ್ಕಂಥದ್ದು. ನೀಡ್ತಾ ಇರೋದು ತುಂಬ ರಶ್ ಇರೋದ್ರಿಂದ ಬೇಗ ಬೇಗ ಮಾಡಿ ಮುಗಿಸಿ ಬಂದ್ವಿ ಅಲ್ಲಿಂದ. ಹಾಗೆ ಮುಂದೆ ಬಂದರೆ ದೇವರ ಸಹ ಒಂದು ಶಿವಾರ ಸಿಗುತ್ತೆ. ಆ ಶಿವಾರದ ಹತ್ರ ದೇವರ ಒಂದು ಹೂವು ಆ ಕಾಯಿಯನ್ನು ನೈವೇದ್ಯ ಮಾಡಿರ್ತಕ್ಕಂಥದ್ದು. ಹಾಗೆ ನೂಲು ಹುಣ್ಣಿಮೆ ಅಲ್ವಾ, ಕಂಕಣವನ್ನು ಕಟ್ಕೊಳ್ತಕ್ಕಂಥದ್ದು ಇಲ್ಲಿ. ಅದು ಒಂದು ರೂಢಿ ಇದೆ ಇಲ್ಲಿ ಬಂದರೆ. ಹಾಗೆ ಇದು ದೇವ್ರ ಗುಡ್ಡದ ಮೇಲಿಂದ ನೋಡ್ತಕ್ಕಂಥ ವ್ಯೂ ಪಾಯಿಂಟ್ ತುಂಬ ಸುಂದರವಾಗಿ ಕಾಣಿಸ್ತಕ್ಕಂಥದ್ದು. ಇದು ಪರಿಸರ ನೋಡಿ ಎಷ್ಟು ಸೊಗಸಾಗಿ ಕಾಣಿಸ್ತಾ ಇದೆ ಅಂದರೆ, ಅಷ್ಟು ಗದ್ದಲ ಇದ್ರೂ ದೇವಸ್ಥಾನ ಎಷ್ಟು ಶಾಂತಿಯುತವಾಗಿ ಪರಿಸರ ಕಾಣ್ತಾ ಇದೆ ಅಂದರೆ, ಈ ದೇವರ ಒಂದು ಮಹಿಮೆ ಅನುಗ್ರಹ ಎಷ್ಟಿರ್ಬೋದು ಅನ್ನೋದು ನೋಡ್ರಿ. ನೋಡಿ ಎಷ್ಟು ರಶ್ ಇದೆ. ನಾವು ಒಳಗಡೆ ಹೋಗಿ ನೇರವಾಗಿ ದೇವ್ರ ದರ್ಶನ ಮಾಡಲಿಕ್ಕೆ ಅಸಾಧ್ಯ ಅಂತ ಹೇಳಿಬಿಟ್ಟು ಹಾಗೆ ಹೊರಗಿಂದನೇ ಕೈ ಮುಗಿದು ಹೊರಗಡೆ ಇರ್ತಕ್ಕಂಥ ಶಿವಾರಕ್ಕೇ ನೈವೇದ್ಯ ಮಾಡಿ ಬಂದಿರತಕ್ಕಂಥದ್ದು. ತುಂಬ ಲೇಟಾಗುತ್ತೆ ಅಂತ ಹೇಳಿ ನೋಡಿ ಸಿಕ್ಕಾಪಟ್ಟೆ ರಶ್ ಇದೆ. ಇವತ್ತು ವಾರ, ಅದು ಸಹಜವಾಗಿ ವಾರ ದಿವಸ ಅಂತೂ ತುಂಬ ರಶ್ ಇರುತ್ತೆ ಹುಣ್ಣಿಮೆ ವಾರದ ದಿನಗಳಲ್ಲಿ. ಅದರಲ್ಲೂ ಇವಾಗ ಶ್ರಾವಣ ಮಾಸ ಅಲ್ವಾ, ಶ್ರಾವಣ ಮಾಸದಲ್ಲಿ ನೋಡಿ ಎಷ್ಟೊಂದು ಜನ ಸೇರಿರ್ತಕ್ಕಂಥದ್ದು. ಫೈನಲಿ ನಾವು ಮುಗಿಸ್ಕೊಂಡು ಆಚೆ ಬಂದ್ವಿ. ಆಚೆ ಬಂದು ಆ ಕುಂಕುಮ ಭಂಡಾರ ತಗೊತಕ್ಕಂಥದ್ದು ನೋಡಿ. ಮೇನಾಗಿ ದೇವರಿಗೆ, ದೇವರ ಸೇವೆಗೆ ಬಳಕೆ ಆಗಿರ್ತಕ್ಕಂಥ ಸಾಮಗ್ರಿಗಳು. ಇಳಿದು ಬಂದರು ದೇವ್ರ ಗುಡ್ಡದಿಂದ ಕೆಳಗಡೆ ಇಳಿದು ಬರೋಷ್ಟೊತ್ತಿಗೆ ಮೂರು ಗಂಟೆ ಆಯಿತು. ನೋಡಿ ಎಷ್ಟೊಂದು ಗಾಡಿಗಳಿದ್ದಾವೆ ಅಂತ, ಫುಲ್ ಟ್ರಾಫಿಕ್ ರೋಡು. ನೀವು ಇವ ಯಾರಾದರೂ ಹೋಗಬೇಕು ಅಂತ ಅಂದರೆ ಬ್ಯಾಡಗಿ ಮೂಲಕ ಹೋಗ್ಬೋದು. ಹಾಗೆ ಹಾವೇರಿಂದನೂ ತುಂಬ ದೂರ ಇಲ್ಲ. ಮತ್ತು ರಾಣೆಬೆನ್ನೂರಿಂದನೂ ಸೀದಾ ಬಸ್ ಇದೆ, ಹಾವೇರಿಂದನೂ ಇದೆ, ಬ್ಯಾಡಗಿಯಿಂದನೂ ಇದೆ. ನೋಡಿ ಮುಂದೆ ಬಂದರೆ ಶಿವನಂದಿ ವಿಗ್ರಹದಿಂದ ಒಂದು ಕಜ್ಜರಿ ಕಜ್ಜರಿ ಎಂಬ ಊರಲ್ಲಿ ಅದು ಸಿಗ್ತಾ ದೇವ್ರ ಗುಡ್ಡದಿಂದ ಮುಂದೆ ಹೋಗುವ ದಾರಿಯಲ್ಲಿ ದೇವರ ಸ್ಥಾನ ಇತ್ತು. ನೋಡೋಣ ಇದು ಯಾವ ದೇವಸ್ಥಾನ ನೋಡಿ ಕೈ ಮುಗಿದು ಹೋಗೋಣ ಅಂತ ಬಂದ್ವಿ. ಕೀಲಿ ಹಾಕಿತ್ತು. ಅಲ್ಲಿ ಒಬ್ಬರು ಕೀಲಿ ಕೊಟ್ಟು ಹೋಗಿ ದೇವಸ್ಥಾನ ಚೆನ್ನಾಗಿದೆ ನೋಡಿ ಅಂತ ಹೇಳಿದರು. ಸೊ ಹಾಗಾಗಿ ಬಂದ್ವಿ. ಇಲ್ಲಿ ನೋಡಿ ತುಂಬ ಪುರಾತನ ದೇವಸ್ಥಾನ ಅಂತಲೇ ಹೇಳ್ಬೋದು. ತುಂಬ ಹಾಳಾಗಿರ್ತಕ್ಕಂಥದ್ದು. ಅಲ್ಲಿ ಕೆ ಒಂದು ಉದ್ಭವ ಮೂರ್ತಿ ಇರ್ತಕ್ಕಂಥದ್ದು, ಒಂದು ಕೆತ್ತನೆ ಮೂರ್ತಿ ಇರ್ತಕ್ಕಂಥದ್ದು. ಲಿಂಗು ಒಳಗಡೆ ಒಂದು ನೋಡಲಿಕ್ಕೆ ತುಂಬ ಸುಂದರವಾಗಿದೆ. ಆದರೆ ನೋಡಿ ಹೇಗೆ ಕಾಣಿಸ್ತಾ ಇದೆ. ತುಂಬ ಹಾಳಾಗಿರ್ತಕ್ಕಂಥ ತುಂಬ ಪುರಾತನ ದೇವಸ್ಥಾನ ಅಂತಲೇ ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗಿದೆ ಅನ್ನೋದು. ನೋಡಿ ಇಲ್ಲಿ ಒಂದು ಇದು ಕಂಬಗಳು ಹೇಗೆ ಕಾಣಿಸ್ತಾ ಇದೆ ಅಂತ. ಎಷ್ಟು ಹಾಳಾಗಿದೆ ಅಂತ. ಶಿವನಂದಿ ವಿಗ್ರಹ ಯಾವ ಕಡೆ ನೋಡಿದ್ರೂ ಇದು ಕೆತ್ತನೆದು, ಇದು ಉದ್ಭವ ಮೂರ್ತಿ ಹೇಗೆ ಕಾಣಿಸ್ತಾ ಇದೆ ನೋಡಿ. ಇದು ಆಚೆ ಕಡೆ ಬಂದು ಅದರ ಒಂದು ಶಿಲಾಶಾಸನ ಬರೆದಿರ್ತಕ್ಕಂಥದ್ದು ಏನೋ ಹೇಗೆ ಅನ್ನೋದನ್ನು ಕಚೇರಿ ಗ್ರಾಮದಲ್ಲಿರ್ತಕ್ಕಂಥದ್ದು. ಇದು ಹೊರಗಿನ ನೋಟ, ದೇವಸ್ಥಾನದ ಬಾಹ್ಯ ನೋಟ ಹೀಗಿದೆ. ತುಂಬ ಹಾಳಾಗಿ ಪಾಳು ಬಿದ್ದಿರ್ತಕ್ಕಂಥ ದೇವಸ್ಥಾನ ಅಂತಲೇ ಹೇಳ್ಬೋದು. ಊರಿಂದ ಆಚೆ ಇದೆ ನೋಡಿ. ಇದು ಆವಾಗಿನ ಕಾಲದ ಪುಷ್ಕರಣಿ ಅಂತಾರಲ್ವ, ಹಾಗಿದೆ ಇದು. ನೋಡಿ ಎಷ್ಟು ಇದ ಕಾಣಿಸ್ತಾ ಇದೆ ದೇವಸ್ಥಾನ. ಇಲ್ಲಿ ಮುಂದೆ ಬಂದರೆ ಕ ಒಂದು ಅಲ್ಲದಲ್ಲೇ ಬಿದ್ದಿರ್ತಕ್ಕಂಥ ನಾಗರಕಲ್ಲಿನ ಮೂರ್ತಿಗಳು ಅಂತ ಕಾಣಿಸ್ತಕ್ಕಂಥದ್ದು. ಇಲ್ಲಿ ಹಾಗೆ ಮುಂದ್ಗಡೆ ದೇವಸ್ಥಾನದ ಮುಂದ್ಗಡೆ ಒಂದು ಬಿಲ್ವಪತ್ರಿ ಗಿಡವನ್ನು ನೆಟ್ಟಿರ್ತಕ್ಕಂಥದ್ದು ನೋಡಿ. ಇವಾಗ ಅದು ಚಿಗುರ್ತಕ್ಕಂಥದ್ದು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.